Total Kannada ವೀಕ್ಷಕರಿಗೆ ನಮಸ್ಕಾರ. Hamsalekha ಅವ್ರ ಬಗ್ಗೆ ಇನ್ನೊಂದಿಷ್ಟು ಕಥೆಗಳನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಶಾಂತರಾಜ್ ಅವ್ರ ಸಿನಿಮಾ ಮಿಡಿದ ಹೃದಯಗಳು. ಮಿಡಿದ ಹೃದಯಗಳು ಅಂದರೆ ಎರಡು ಹಾಡು ಬಹಳ ನೆನಪಾಗುವಂತಹದ್ದು. ಒಂದು ತಂದೆ ಕೊಡಿಸೋ ಸೀರೆ. ಈ ಹಾಡಿನಲ್ಲಿ ಕೆಲವರು ಹೇಳಿದರೆ ಅದರಲ್ಲಿ ಅಣ್ಣ ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ ಅಂತ ಒಂದು ಸಾಲು Hamsalekha ಬರೆದಿದ್ರು. ಆಮೇಲೆ ಅದು ಅಣ್ಣ ಅಂದರೆ ಅಣ್ಣವ್ರನ್ನ Rajkumar ನ ಅಣ್ಣ ಅವರು ಅಂತಾರೆ, ಅವರೇ ಹಾಡೋದು ಬೇಡ ಅಂಥೇಳಿ ಅದನ್ನು ಬಂದು ಕೊಡಿಸೋ ಸೀರೆ ಅಂತ ಬದಲಾಯಿಸಿದ್ರು. ಆಮೇಲೆ ಅಣ್ಣವ್ರಿಗೆ ಅದು ಗೊತ್ತಾಯ್ತು, ಅಣ್ಣವ್ರು ಹಂಸಲೇಖಕ್ಕೆ ಅಂದ್ರೆ ಲಯ, ಅದು ಅಣ್ಣ ಬಣ್ಣ ಸೆಟ್ ಆಗ್ತಾಯಿತ್ತು, ನೀನು ಯಾಕಯ್ಯ ಬದಲಾಯಿಸೋಕೆ ಹೋದೆ, ಇದ್ದಿದ್ರೆ ಏನೂ ಆಗ್ತಾ ಇರಲಿಲ್ಲ ಅಂಥೇಳಿ. ಇನ್ನೊಂದು ದೇವಲೋಕ ಪ್ರೇಮಲೋಕ, ಅದು ಒಂಥರ ಎರಡು ಟ್ರ್ಯಾಕ್ ಹಾಡು ಅಂತ ಹೇಳ್ತೀವಿ. ಶಂಕರ್ ಜಯಕಿಶನ್ ಹಿಂದಿನಲ್ಲಿ ಈ ಥರದ ಪ್ರಯತ್ನ ಮಾಡಿದ್ದಾರೆ. ಅಂಥದ್ದೊಂದು ಬಹಳ ಅಪರೂಪದ ಪ್ರಯತ್ನದ ಗೀತೆ ನಂಜಿ ಓ ನಂಜಿ ಈ ಸಿನಿಮಾಲಿದ್ದಿದ್ದು. ಬಿ ರಾಮಮೂರ್ತಿಯವರ ಹೃದಯ ಬಂಧನ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಸಿನಿಮಾ. ಅದು ಏನಿದು ಏನಿದು ಯಂತ್ರ ಜೀವನ ಅಂತೊಂದು ಹಾಡಿದೆ. Hamsalekha ಅವರು ಇನ್ನೊಂದು ಬಹಳ ಮುಖ್ಯವಾದ ಸಿನಿಮಾ ಮೌನಗೀತಂಗಳ್, ಕೆ ಭಾಗ್ಯರಾಜ್ ಅವರ ಸಿನಿಮಾನ ಕನ್ನಡಕ್ಕೆ ತಗೊಂಡು ಬಂದರು. ravichandran ಸುಧಾರಾಣಿ ನಾಯಕಿಯಾಗಿ ಆರಿಸ್ಕೊಂಡಾಗ ಎಲ್ಲರಿಗೂ ಬಹಳ ಆಶ್ಚರ್ಯ. ಯಾಕೆಂದರೆ ಸುಧಾರಾಣಿ ಆಗ ಮಾಡ್ತಿದ್ದ ಪಾತ್ರಗಳು ಬೇರೆ ಥರ ಇತ್ತು. Ambarish ಜೊತೆಗೆ ಮಾಡೋಕ್ಕೆ ಶುರು ಮಾಡಿದರು ಅವ್ರು ಮಣ್ಣಿನ ದೋಣಿಯಿಂದೆಲ್ಲ. Hamsalekha ಅವ್ರ ಬಗ್ಗೆ ನಾನು ಮಾತನಾಡುವಾಗ ಹೇಳಲೇಬೇಕಾದ ಇನ್ನೊಂದು ಹೆಸರು ನಮ್ಮ ರಂಗಕರ್ಮಿ ಹೋನಾ ಸತ್ಯ ಅವರದ್ದು. ಹೋನಾ ಸತ್ಯ ಅವರು Hamsalekha ಅವರಿಗೆ ಬಲಗೈಯಂತೆ ಇದ್ದಂಥವ್ರು. ಅವರ ಫಸ್ಟ್ ಡ್ರಾಫ್ಟನ್ನು ಹೋನಾ ಸತ್ಯ ಮಾಡೋರು, ಅದನ್ನು Hamsalekha ಇಂಪ್ರೂವೈಸ್ ಮಾಡೋರು ಈ ಕಾಲಘಟ್ಟದಲ್ಲಿ. ಮತ್ತು ಹೋನಾ ಸತ್ಯ ಸ್ವತಃ ಪ್ರತಿಭಾವಂತರು ಬಹಳ. ಅವರು ಶಿವಮೊಗ್ಗ ರಂಗಾಯಣದ ನಿರ್ದೇಶಕರ ಕೂಡ ಕೆಲಸ ಮಾಡಿದರು. ರಂಗಭೂಮಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವ್ರು. ಈ ಮನೆದೇವರು ಸಿನಿಮಾದ ಬೇಸಿಕ್ ಸ್ಟ್ರಕ್ಚರನ್ನು ಮಾಡಿದವರು ಹೋನಾ ಸತ್ಯ. ಹೋನಾ ಸತ್ಯ ಅವರು ಎಲ್ಲ ಮಾಡಿದ್ಮೇಲೆ ಮೂರ್ನಾಲ್ಕು ಟೈಟ್ಲ್ಗಳು ಯಾವುದಾಗ್ಬೋದು ಅಂತಂದಾಗ ಮನೆದೇವರು ಅಂತ ravichandranಗೆ ಹೋನಾ ಸತ್ಯ ಹೇಳಿದ್ರು. ಏನದು ಮನೆದೇವರು ಅಂತ ಹೇಳಿದ್ರೆ, ಹಿಂಗೆ ನಮ್ಮಲ್ಲಿ ಹಳ್ಳಿ ಕಡೆಗೆ ಗಂಡಂಗೆ ಮನೆದೇವರು ಅಂತ ಹೇಳ್ತಾರೆ, ಮನೆಯವರು ಅಂತ ಹೇಳ್ತಾರೆ ಅಂತಂದಾಗ ಬಹಳ ಚೆನ್ನಾಗಿದೆ ಹಂಸ, ಇದನ್ನು ಮಾಡ್ಕೊಳ್ಳೋಣ.
ಕೂಡಲೇ ಹಂಸಲೇಖಂಗೆ ಹೇಳಿದ್ರು, ನೋಡೆಯ ಅವ್ನ ಮನೆ ದೇವರು ಹೇಳಿದಾನೆ, ಒಂದು ಹಾಡು ಮಾಡಿಬಿಡು, ನಂಗೆ ಅದು ಥೀಮ್ ಸಾಂಗ್ ಥರ ಬೇಕದು ಅಂಥೇಳಿ. ನಾರ್ಮಲಿ ravichandran ಸಿನಿಮಾದಲ್ಲಿ ಥೀಮ್ ಸಾಂಗ್ ಥರ ಇರಲ್ಲ, ಯಾಕಂದರೆ ಅವ್ರಿಗೆಲ್ಲ ಹಾಡು ಇಂಪಾರ್ಟೆಂಟೇ. ಹಂಸಲೇಖಂಗೆ ಭಾಳ ಚಾಲೆಂಜ್, ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಇವರು ಅಂಥೇಳಿ. ಇಲ್ಲ, ನನಗೆ ಏನೋ ಒಂದು ಅಗತ್ಯ ಇದೆ, ಅದು ಮಾಡೋ ನೀನು ಅಂತಂದಾಗ ಇವರು ಹಾಗೇ ಟ್ಯೂನ್ ಮಾಡಿಕೊಂಡು ಬಂದರು. ಹಂಸಲೇಖಂಗೆ ಬಹಳ ಪ್ರಿಯವಾದ ರಾಗ ಶಿವರಂಜಿನಿ, ಅದಕ್ಕೊಂಥರ ಫೋಕ್ ಟಚ್ ಕೊಟ್ಟರು. ಇದಕ್ಕೊಂದು ಬೇಸ್ ಟ್ಯೂನ್ ಇದೆ, ಯಾರು ಕೇಳಿರ್ಬೋದು ಈ ಬೇಸ್ ಟ್ಯೂನನ್ನು. ನೀ ಬಂದರೆ ಮೆಲ್ಲನೆ ಎದೆಯುಂಬಿತು ಝಲ್ಲನೆ, ಮೂರು ಜನ್ಮ ಸಿನಿಮಾದಲ್ಲಿ ರಾಜನ್ ನಾಗೇಂದ್ರ ಮಾಡಿರುವ ಟ್ಯೂನ್ ಇದು. ಇದನ್ನು ಹಂಸಲೇಖ ಫೋಕ್ ಸ್ಟೈಲ್ನಲ್ಲಿ ಅಪರಂಜಿ ಚಿನ್ನವೋ ಚಿನ್ನವೋ ಈ ಥರ ಬದಲಾಯಿಸ್ಕೊಂಡ್ರು. ಮತ್ತು ಇದು ತುಂಬ ವಿಭಿನ್ನವಾಗಿ ಬಂತು. ನನಗೆ ಅದು ಒಂಥರ ಶಿವರಂಜಿಯಲ್ಲಿ ಬಂದ ಬೆಸ್ಟ್ ಸಾಂಗ್ಸ್ಗಳಲ್ಲಿ ಇದು ಒಂದು. ಇನ್ನೊಂದು ಆರಂಭ ಪ್ರೇಮದ ಆರಂಭ ಅಂತ, ಇದರಲ್ಲೂ ravichandran ಒಂದು ಭಾಳ ವಿಶೇಷವಾಗಿ ತೆಲುಗಲ್ಲಿ ಲ್ಯಾಂಡ್ ಆಗಂಗೆ ಮಾಡಯ್ಯ ಈ ಹಾಡನ್ನು ಅಂದರು. ಭಾಳ ಆಶ್ಚರ್ಯ ಹಂಸಲೇಖಂಗೆ, ಯಾಕೆ ಮಾಡಬೇಕು ಅಂತ, ಎಲ್ಲ ಒಂದು ಪ್ರಯೋಗ ಮಾಡೋಣ ನಾವು ಅಂಥೇಳಿ. ಹಾಡು ಗಮನಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದು ಲ್ಯಾಂಡಿಂಗ್ ತೆಲುಗಲ್ಲಿ ಬರುತ್ತೆ. ಇದು ರೆಕಾರ್ಡಿಂಗಿಗೆ ಬಂದಾಗ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇದ್ದಕ್ಕಿದ್ದಂಗೆ ಇದು ಯಾಕೆ ತೆಲುಗೆಲ್ಲ ಹಾಕಿದ್ರ ನೀವು ಸರ್, ಇದು ಹಿಂಗೆ ಸರ್, ನೀವು ಅಲ್ಲಿ ಕನ್ನಡ ಹಾಕಿ ನಾವಿಲ್ಲಿ ತೆಲುಗು ಹಾಕ್ತೀವಿ ಅಂತೇಳಿ ಹಂಸಲೇಖ ತಮಾಷೆ ಮಾಡೋದ್ರು. ಹೀಗೆ ಸೃಷ್ಟಿಯಾದದ್ದು. ತಪ್ಪು ಮಾಡೋದು ಸಹಜ ಕಣೆ ಕಣೋ ಅನ್ನೋದು ಒಂದು ಬಹಳ ವಿಶೇಷವಾದ ಹಾಡೋದು, ಮತ್ತೊಂದು ಎಕ್ಸ್ಪೆರಿಮೆಂಟ್ ಹಾಡೋದು. ಇದರಲ್ಲಿ ನಾರ್ಮಲಿ ಹಂಸಲೇಖ ಒಂದು ಮಾತು ಯಾವಾಗಲೂ ಹೇಳೋರು, ಈ ಮಕ್ಕಳು ಅಮ್ಮನ ಬಗ್ಗೆ ಹೇಳೋದು ನಮ್ಮಲ್ಲಿ ನೂರಾರು ಹಾಡಿದೆ ಭಾರತ ಕನ್ನಡ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದಲ್ಲೇ. ಅಪ್ಪನ ಬಗ್ಗೆ ಹೇಳೋ ಹಾಡು ಬಹಳ ಕಮ್ಮಿ. ಯಾಕೊಂದು ಅಪ್ಪನ ಬಗ್ಗೆ ಮಾಡಬಾರ್ದು ಅಂತ ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ ಅಂತ ಒಂದು ಹಾಡನ್ನು ಸೃಷ್ಟಿ ಮಾಡಿದ್ರು. ನಿಜವಾಗಿ ನನಗೆ ಇದರ ಥೀಮ್ ಸಾಂಗ್ ಅಂತ ಅನ್ಸೋದು ಜೀವನ ಏರುಪೇರಿನ ಅಂಥೇಳಿ. ಈ ಹಾಡು ತುಂಬ ಅದ್ಭುತವಾಗಿ ಮೂಡಿಬಂದಂಥ ಹಾಡಿದು. ಒಟ್ಟಾರೆ ಮನೆದೇವರು ಹಂಸಲೇಖ ಕೊಟ್ಟಂಥ ದೊಡ್ಡ ಕೊಡುಗೆ ಅಂತಲೇ ಹೇಳ್ಬೋದು. ತ್ರಿವೇಣಿಯವರ ಕಾದಂಬರಿ ಆಧಾರಿತ ಸಿನಿಮಾ ಹೂವು ಹಣ್ಣು. ಬಹಳ ದಿನದಿಂದ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರನ್ನು ಕಾಡ್ತಾ ಇದ್ದ ಕಾದಂಬರಿ ಅದು. ಒಂಥರ ಡ್ರೀಮಿ ಪ್ರಾಜೆಕ್ಟ್ ಅಂತ ಹೇಳ್ತಾರಲ್ಲ, ಆ ಥರ ಬಹಳ ದಿನ ಕಾದು ಕಾದು ಮಾಡಿದಂಥ ಸಿನಿಮಾ. Karnataka ದ ಮುಖ್ಯಮಂತ್ರಿ ಆಗಿದ್ದ ಆರ್ ಗುಂಡೂರಾಯರ ಮಗ ಅಜಯ್ ಗುಂಡೂರಾವ್ ಇದರ ನಾಯಕ. ಹಾಗೆ ಕನ್ನಡ ಸಂಸ್ಕೃತಿ ಇಲಾಖೆ ಸೇರಿದಂತೆ ಅನೇಕ ಮುಖ್ಯ ಇಲಾಖೆಗಳನ್ನು ನಿರ್ವಹಿಸಿ ಮತ್ತು ಕನ್ನಡದ ಶ್ರೇಷ್ಠ ರಾಜಕಾರಣಿ, ಚಿಂತಕ ಎರಡೂ ಕೂಡ ಆಗಿದ್ದಂತಹ, ಶಿಕ್ಷಣ ಕ್ಷೇತ್ರದಲ್ಲೂ ದೊಡ್ಡ ಹೆಸರು ಮಾಡಿದ ಕೆ ಶ್ರೀನಿವಾಸ್ ಅವರ ಮಗಳು ವೈಜಯಂತಿ ಇದರ ನಾಯಕಿ. ಈ ಥರದೊಂದು ಕಾಂಬಿನೇಷನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ರು. ಬಹಳ ವಿಶೇಷ ಅಂತಂದರೆ ಸಿ ಕೆ ಎಸ್ ಅಶ್ವಥ್ ಅವ್ರ ಮಗ ಶಂಕರ್ ಅಶ್ವಥ್ ಚಿತ್ರರಂಗಕ್ಕೆ ಬಂದಿದ್ದು ಈ ಸಿನಿಮಾ ಮೂಲಕ. ಕನ್ನಡ ಚಲನಚಿತ್ರ ಇತಿಹಾಸ ಬರೆಯುವಾಗ ನಾವು ವಿ ಕೆ ಮೂರ್ತಿಯವರ ಹೆಸರನ್ನು ಗುರುತಿಸೋದು ಹೂವು ಹಣ್ಣು ಸಿನಿಮಾ ಮೂಲಕ. ಯಾಕೆ ಅಂದರೆ ಅವರು ಛಾಯಾಗ್ರಹಣ ಮಾಡಿರುವ ಏಕೈಕ ಸಿನಿಮಾ ಹೂವು ಹಣ್ಣು. ಫಾಲ್ಕೆ ಪ್ರಶಸ್ತಿ ಪುರಸ್ಕೃತರು ವಿ ಕೆ ಮೂರ್ತಿ ನನಗೆ ಬಹಳ ಆತ್ಮೀಯರು. ನಾನು ಅವ್ರ ಬಗ್ಗೆ ಒಂದು ಪುಸ್ತಕ ಕೂಡ ಬರೆದಿದ್ದೀನಿ, ಕೆಲವರಿಗೆ ಅದ್ರದ್ದು ಗೊತ್ತಿರ್ಬೋದು. ನಾನು ಅವರನ್ನು ಭೇಟಿ ಮಾಡ್ತಿದ್ದ ಕಾಲಕ್ಕಾಗಲೇ ಅವ್ರಿಗೆ ನೆನಪುಗಳು ಅಷ್ಟು ಸ್ಪಷ್ಟ ಇರ್ತಾ ಇರಲಿಲ್ಲ. ನಾನು ಮೂರ್ನಾಲ್ಕು ಸಲ ಬರ್ಕೊಂಡು ಆಮೇಲೆ ನೆಟ್ಟೆಲ್ಲ ಸಿನಿಮಾಗಳೆಲ್ಲ ತೆಗೆದು ಟ್ಯಾಲಿ ಮಾಡಿಕೊಂಡು ಮಾಡಿದ್ವಿ. ಇದರಲ್ಲಿ ನೀವು ವಿ ಕೆ ಮೂರ್ತಿಯವರ ಕೆಲವು ವಿಶೇಷಗಳನ್ನು ಗುರುತಿಸ್ಬೋದು. ಒಂದು, ಅದು ತಾಯಿ ಮಗಳು ಮೊಮ್ಮಗಳು ಮೂರು ಟ್ರ್ಯಾಕಲ್ಲಿ ಹೋಗುವಂಥದ್ದು. ತಾಯಿ ಮತ್ತು ಮಗಳ ನಡುವೆ ಒಂದು ಗಾಜಿನ ಗೋಡೆ ಅಡ್ಡ ಬರುತ್ತೆ, ಇಲ್ಲ ಕಿಟಕಿಗಳ ಅಡ್ಡ ಬರುತ್ತೆ, ಇಲ್ಲ ಮೋಟ್ ಗೋಡೆ ಒಂದು ಅಡ್ಡ ಬರುತ್ತೆ. ಇದನ್ನು ನಿರಂತರವಾಗಿ ವಿ ಕೆ ಮೂರ್ತಿ ಅದರಲ್ಲಿ ಮಾಡಿಕೊಂಡು ಬಂದಿದ್ದಾರೆ. ಆಮೇಲೆ ಈ ಸಿನಿಮಾ ಎರಡು ಪಾರ್ಟಲ್ಲಿ ಹೋಗುತ್ತೆ. ಅದು ಹಳೆಯ ಕತೆ, ಅವಳು ಬೆಂಗಳೂರಿಗೆ ಬರೋದಕ್ಕಿಂತ ಮುಂಚೆ ಕತೆ ಒಂದನ್ನು ತಗೊಂಡು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ತೆಗೆದಿದ್ದಾರೆ. ಆಮೇಲೆ ಅದು ಕಲರಿಗೆ ಬರುತ್ತೆ. ಆಗೆಲ್ಲ ತೊಂಬತ್ತರಲ್ಲಿ ಎಲ್ಲ ಕಲ್ಲರೇ ಬಂದುಬಿಟ್ಟಿದ್ದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿಗೋದು ಕಷ್ಟ ಇತ್ತು. ಆದರೆ ವಿ ಕೆ ಮೂರ್ತಿಯವರ ಹೆಸರು ಹೇಳಿದ ಕೂಡಲೇ ಎ ವಿ ಎಮ್ನಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ರೀಲನ್ನು ಕೊಟ್ಟರು. ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ತೆಗೆದಿದ್ದು. ವಿ ಕೆ ಮೂರ್ತಿಯವರು ಇದ್ದಾರೆ ಎನ್ನುವ ಕಾರಣಕ್ಕೆ ಮಡಿಕೇರಿನಲ್ಲಿ ಶೂಟಿಂಗನ್ನು ಇಟ್ಕೊಂಡ್ರು. ಮಡಿಕೇರಿನಲ್ಲಿ ಬೆಳಗಿನ ಜಾವ ಮೂರು ಗಂಟೆಗೆ ವಿ ಕೆ ಮೂರ್ತಿ ತೆಗೆದಿದ್ದರು. ಮತ್ತು ನಾನು ನಾನು ಹೇಳೋದಲ್ಲ, ಇಡೀ ಭಾರತೀಯ ಚಿತ್ರರಂಗನೇ ಹೇಳೋದು, ವಿ ಕೆ ಮೂರ್ತಿಯವರು ಬಹಳ ಜನಪ್ರಿಯ ಆಗಿದ್ದೇ ಕ್ಲೋಸಪ್ಗಳಿಗಾಗಿ. ಅವರು ಗುರುದತ್ನ ಎಂತಹ ಅದ್ಭುತ ಕ್ಲೋಸಪ್ಗಳನ್ನು ಸಾಯಿ ಬೇಬಿ ಅವ್ರ ಗುಲಾಮ್ ಅಂತ ಸಿನಿಮಾಗಳಲ್ಲಿ ತೆಗೆದಿದ್ದಾರೆ, ಅಥವಾ ಪ್ಯಾಸಾದಂಥ ಸಿನಿಮಾಗಳಲ್ಲಿ. ಅದು ನಮಗೆ ಹೂವು ಹಣ್ಣಿನಲ್ಲಿ ನೋಡೋದಕ್ಕೆ ಸಿಕ್ಕುತ್ತೆ. ಕೆಮ್ಮಣ್ಣುಗುಡಿನಲ್ಲಿ ಬಹಳ ಜನ ಸಿನಿಮಾ ತೆಗೆದಿದ್ದಾರೆ. ಆದರೆ ಆ ಬ್ಲೂ ಟೋನರ್ ಇದೆಯಲ್ಲ, ಅದು ವಿ ಕೆ ಮೂರ್ತಿಯವರೊಬ್ಬರೇ ಹಿಡಿದಿರೋದು ಕೆಮ್ಮಣ್ಣುಗುಡಿಯಲ್ಲಿ ಈ ಸಿನಿಮಾನ. ಅದಕ್ಕಾಗಿ ಒಂದು ಸಲ ನೀವು ನೋಡಿ. ಈ ಸಿನಿಮಾ ಕಥೆಯ ಡಿಸ್ಕಷನಲ್ಲಿ ಹಂಸಲೇಖ ಸರ್ಗೆ ಒಂದು ಐಡಿಯಾ ಇತ್ತು. ಅದು ಏನು ಅಂತಂದರೆ, ಅವಳನ್ನು ಲಕ್ಷ್ಮಿ ನಮ್ಮ ಬಹಳ ಮುಖ್ಯವಾದ ನಾಯಕಿ, ಅವಳು ಬಹಳ ತಾಯಿ ಪಾತ್ರದಲ್ಲಿ ಜನಪ್ರಿಯರಾದಂಥವಳು, ಅವಳನ್ನು ವೇಶ್ಯೆಯಾಗಿ ತೋರಿಸೋದು ಬೇಡ ಈ ಸಿನಿಮಾದಲ್ಲಿ. ಮೂಲ ಕಾದಂಬರಿಲ್ಲ ಏನಾದರೂ ಇರಲಿ, ಇಲ್ಲಿ ಅವಳನ್ನು ಏನಂತ ತೋರಿಸ್ಬೋದು ನಾವು ಅಂತ ಹೇಳಿದರೆ, ಹೂವು ಹಣ್ಣು ಕಾದಂಬರಿ ಹೆಸರು, ಹೂವು ಹಣ್ಣು ಮಾರಾಟ ಮಾಡುವವಳು ಒಂದಾನೊಂದು ಕಾಲದಲ್ಲಿ ವೇಶ್ಯೆ ಇದಾಗಿದ್ದಾಳೆ, ಅದನ್ನು ಬಿಟ್ಟು ಬಂದಿದ್ದಾಳೆ ಅಂತ ತೋರಿಸೋಣ ಅಂತ ಹೇಳಿ ಹಂಸಲೇಖ ಅವ್ರ ಕತೆ ರೆಡಿ ಮಾಡಿದ್ರು. ಆದರೆ ಬಾಬು ಆ ಮೆಲೋಡ್ರಾಮಾದ ವರ್ಕ್ ಆಗತ್ತೆ ಎನ್ನುವ ಕಾರಣಕ್ಕೆ ಮೆಲೋಡ್ರಾಮಾನ ಇಟ್ಕೊಂಡ್ರು.
ಬಹಳ ಅಪರೂಪದ ಸಿನಿಮಾ. ಇದರಲ್ಲಿ ರಾಜ್ಕುಮಾರ್ ಅವರು ಹಾಡಿರೋದು ತಾಯಿ ತಾಯಿ ಹಾಡು. ಇದನ್ನು ಕೆ ಎಸ್ ಚಿತ್ರ ಅವರು ಕೂಡ ಹಾಡಿದ್ದಾರೆ. ಇದು Karnataka ದ ಕೆಲವು ಶಾಲೆಯಲ್ಲಿ ಪ್ರಾರ್ಥನಾ ಗೀತೆಯಾಗಿ ಕೂಡ ಬಳಕೆಯಾಯಿತು ಇದು. ಆಮೇಲೆ ನಿಂಗಿ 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 ಸಿ ಅಶ್ವಥ್ ಅವರು ಹಾಡಿದ್ದು, ಅವರಿಗಾಗಿ ಸೃಷ್ಟಿ ಮಾಡಿದಂಥ ಹಾಡು. ಇದರ ಟ್ಯೂನ್ ಕೂಡ ಹಂಸಲೇಖ ಮಾಡಿದ್ದನ್ನು ಅಶ್ವಥ್ ಇಂಪ್ರೂವೈಸ್ ಮಾಡಿಕೊಟ್ರು ಅವ್ರಿಗೆ ಬೇಕಾದ ಹಾಗೆ. ಇದೊಂಥರ ಭಾವಗೀತೆ ಮತ್ತು ಚಿತ್ರಗೀತೆ ಮಿಕ್ಸ್ ಆದಂಥ ಟ್ಯೂನ್ ಇದು, ಫೋಕ್ ಸ್ಟೈಲ್ನಲ್ಲಿ ಬಂದಿದ್ದು. ಈ ಹಾಡು ಸೃಷ್ಟಿಗೆ ಸರಿಸುಮಾರು ಒಂದು ವಾರ ಕಾಲ ಈ ಹಾಡು ಸೃಷ್ಟಿ ಮಾಡಬೇಕಾಗಿ ಬಂತು. ಹಾಡು ಚೆನ್ನಾಗೂ ಬಂತು. ರಾಮನ ಪಾದಪೂಜೆ ಇದರಲ್ಲಿ ಇನ್ನೊಂದು ಬಹಳ ಅದ್ಭುತವಾದ ಹಾಡು. ಅ I E ಇನ್ನೊಂದು ಇದರಲ್ಲಿ ವಿಶೇಷವಾದಂಥ ಹಾಡು. ಇದರಲ್ಲಿ ಒಟ್ಟು ಹೂವು ಹಣ್ಣು ಹಾಡುಗಳು ಎಷ್ಟು ಮುಖ್ಯನೋ ಅದರ ಬಿ ಜಿ ಎಮ್ ಕೂಡ ಅಷ್ಟೇ ಮುಖ್ಯ. ವಿ ಕೆ ಮೂರ್ತಿಯವರ ಪ್ರತಿ ಸೀನನ್ನು ಹಂಸಲೇಖ ಅವರು ಗಮನಿಸಿ ಅದಕ್ಕೆ ಬೇಕಾದಂಥ ಟ್ಯೂನನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ಜನರೆಲ್ಲ ಗಾಳಿ ಮಾತಾಡ್ಕೊಳ್ಳೋದನ್ನು ಆ್ಯಂಟೆನಾ ಮೇಲೆ ಕಾಗೆ ಕುತ್ಕೊಳ್ಳೋ ಥರ ವಿ ಕೆ ಮೂರ್ತಿ ಒಂದು ಇಮೇಜ್ ಬಿಲ್ಡ್ ಮಾಡಿದ್ದಾರೆ. ಅದಕ್ಕೆ ಅಂತಹದೇ ಟ್ಯೂನನ್ನು ಹಂಸಲೇಖ ಕ್ರಿಯೇಟ್ ಮಾಡಿದ್ದಾರೆ. ಅಥವಾ ಅವಳನ್ನು ನಾಯಕಿನ ಸುಡ್ತೀನಿ ಅಂತ ಅವ್ರು ತೊಗೊಂಡು ಹೋಗುವಾಗ ಅವರು ಆ ಒಂದು ಪ್ಯಾಥೋ ವಿತ್ ಒಂದು ಭೀಕರತೆ ಆ ಥರದ್ದೊಂದನ್ನು ಸೃಷ್ಟಿ ಮಾಡಿದ್ದಾರೆ. ನಾನು ಹಂಸಲೇಖ ಅವರ ಸಿನಿಮಾಗಳಲ್ಲಿ ಖಂಡಿತ ಹೂವು ಹಣ್ಣು ಬಹಳ ಮುಖ್ಯವಾದದ್ದು ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸಿನಿಮಾದಲ್ಲಿ ಬಹಳ ರೊಮ್ಯಾಂಟಿಕ್ ಆದಂಥ ಹಾಡು ಮಂಜು ಮಂಜು. ಅದು ನಿಮಗೆ ಕ್ಯಾಮ್ರಾ ಎಷ್ಟು ಅದ್ಭುತವಾಗಿ ಕೆಲಸ ಮಾಡಿದೋ ಟ್ಯೂನ್ ಕೂಡ ಅಷ್ಟೇ ಅದ್ಭುತವಾಗಿ ಕೆಲಸ ಮಾಡಿದೆ. ಒಂಥರ ಆ ಸಿನಿಮಾದ ಕಾಡುವ ಹಾಡುಗಳಲ್ಲಿ ಇದು ಕೂಡ ಒಂದು. ಕೋಡ್ಲು ರಾಮಕೃಷ್ಣ ಅವರು ನಿರ್ದೇಶನ ಮಾಡಿದಂಥ ಸಿನಿಮಾ ಕಾದಂಬರಿ. ಇದು ಗೀತಾಪ್ರಿಯ ಅವರು ಇದಕ್ಕೆ ಸಂಭಾಷಣೆಯನ್ನು ಬರೆದಿದ್ದರು. ಗೀತಾಪ್ರಿಯನೇ ಹಂಸಲೇಖ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿಂದ ಇವ್ರಿಗೆ ಬಂದಂಥ ಸಿನಿಮಾ ಅದು. ನಿನ್ನನ್ನು ತುಂಬ ಪ್ರೀತಿಸುವೆ, ಕಾಡಿನೊಳಗೆ ಸಂಸಾರ, ಈ ಥರದ ಹಾಡು ಈ ಸಿನಿಮಾದಲ್ಲಿದೆ. ಶ್ರುತಿ ಮತ್ತು ಅನಂತ್ನಾಗ್ ಪ್ರಮುಖ ಪಾತ್ರದಲ್ಲಿದ್ದಂಥ ಸಿನಿಮಾ ಇದು. ಪಿ ಎಚ್ ವಿಶ್ವನಾಥ್ ಅವರು ಮಾಡಿದಂಥ ಸಿನಿಮಾ ಮುಂಜಾನೆಯ ಮಂಜು. ಇದು ಈಚನೂರು ಶಾಂತ ಅವರ ಕಾದಂಬರಿಯನ್ನು ಆಧರಿಸಿದಂಥ ಸಿನಿಮಾ ಅದು. ಹಂಸಲೇಖ ಯಾವಾಗಲೂ ನೆನಪು ಮಾಡ್ಕೊಳ್ಳೋ ಹಾಗೆ ಆರ್ ಮಂಜುನಾಥ್ ಅವರ ಕ್ಯಾಮ್ರಾ ಈ ಸಿನಿಮಾದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿತ್ತು. ಒಂದು ಥರದಲ್ಲಿ ಭಾವನೆಗಳಲ್ಲೇ ಹೋಗುವ ಕತೆ. ನಮ್ಮ ಟೋಟಲ್ ಕನ್ನಡದಲ್ಲೇ ಪಿ ಎಚ್ ವಿಶ್ವನಾಥ್ ಈ ಸಿನಿಮಾ ಬಗ್ಗೆ ಸಾಕಷ್ಟು ದೀರ್ಘವಾಗಿ ಮಾತಾಡಿದ್ದಾರೆ. ಎರಡು ಹಾಡು ಬಹಳ ಮುಖ್ಯವಾಗಿ ನೆನಪಾಗೋದು ಕಾಲದ ಕೈಯೊಳಗೆ, ಈ ಜೀವನ ಸರಿಗಮಗಳ, ಎರಡು ಕೂಡ ಬಹಳ ಸುಂದರವಾಗಿದೆ. ಆಮೇಲೆ ಶಿವಮಣಿಯವರ ಗೋಲಿಬಾರ್, ದೇವರಾಜ್, ಹೇಮಾ, ಸುರೇಶ್ ಹುಬ್ಳಿಕರ್ ಈ ಥರದವರಿದ್ದರು.
ಇದರಲ್ಲಿ ಇಂಡಿಯಾ ಹಿಂಡೋ ಅಂತ ಒಂದು ಹಾಡು, ಬಾಪು ಹೇಳಿದಂತೆ, ಈ ಥರದ ಹಾಡುಗಳು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಬಂದ ಅಂತಹದ್ದು. ನೋಡಿ, ಒಟ್ಟೊಟ್ಟಿಗೆ ಈ ಥರದ ಪೊಲಿಟಿಕಲ್ ಸಿನಿಮಾ ಮಾಡುವಾಗಲೇ ಎಮ್ ಎಸ್ ರಾಜಶೇಖರ್ ಕಲ್ಯಾಣ ರೇಖೆ ಸಿನಿಮಾ ಮಾಡಿದ್ರು ಅವರು. ಕಲ್ಯಾಣ ರೇಖೆ ಶಶಿಕುಮಾರ್ ಮಾಲಾಶ್ರೀ ಇದ್ದಂತಹದ್ದು. ಓ ಚೈತ್ರ ಇದರಲ್ಲಿ ಬಹಳ ಪ್ರಸಿದ್ಧವಾದಂಥ ಹಾಡದು. ಕುಂಕುಮ ಭಾಗ್ಯ ಬಿ ಸುಬ್ರಾವ್, ಲಕ್ಷ್ಮಿ, ಸುಧಾರಾಣಿ, ಶ್ರೀನಾಥ್. ಇದರಲ್ಲಿ ಕೈಲಾಸ ಒಂದೊಂದು ಪದನ ಬಳಸ್ಕೊಂಡು ತಾಲಿ ಕಟ್ಟ ಕೂಲಿನ ಅಂಥೇಳಿ ಅದನ್ನು ಅವ್ರು ಬಳಸ್ಕೊಂಡಿದ್ದಾರೆ. ತಂಗಾಳಿ ಒಂದನ್ನು ಬಳಸ್ಕೊಂಡಿದ್ದಾರೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಬಹುಶಃ ಕಾಲೇಜು ದಿನಗಳಲ್ಲೇ ಕಾದಂಬರಿಕಾರರಾಗಿ, ಕತೆಗಾರರಾಗಿ ಬಹಳ ಬೇಡಿಕೆಯನ್ನು ಪಡೆದಂಥವರು. ಉಂಡು ಹೋದ ಕೊಂಡು ಹೋದ ಮೂಲಕ ಅವ್ರ ನಿರ್ದೇಶಕರು ಕೂಡ ಆದರು. ಅವ್ರಿಗೆ ಬಹಳ ಇಷ್ಟವಾದಂಥ ಕಾದಂಬರಿ ಬಾನಲ್ಲೇ ಮಧುಚಂದ್ರಕ್ಕೆ. ಇದು ನಾನು ಬಹುಶಃ ನಾನು ಪಿ ಯು ಸಿ ಓದಿರೋ ಕಾಲಕ್ಕೆ ತರಂಗದಲ್ಲಿ ಇವರು ಯುಗಾದಿ ವಿಶೇಷಾಂಕದಲ್ಲಿ ಸಂಪೂರ್ಣ ಕಾದಂಬರಿ ಪ್ರಕಟ ಆಗಿತ್ತು. ಅವಾಗ ಒಂದು ಪ್ರಯೋಗ ಮಾಡಿದರು. ಆಗ ಇನ್ನು ಚಿತ್ರರಂಗಕ್ಕೆ ಬಂದಿಲ್ಲದ, ಇನ್ನು ಕಿರಿತೆರೆಯಲ್ಲಿ ಇದ್ದಂಥ ವಿನಯಾ ಪ್ರಸಾದ್ ಮತ್ತು ಇನ್ನೊಬ್ಬ ಉಡುಪಿಯ ರಂಗಭೂಮಿ ಕಲಾವಿದ ಡಿ ವಿ ಹೆಗ್ಡೆ ಅವರನ್ನು ಇಟ್ಕೊಂಡು ಇವರು ಫೋಟೋ ಕಾಮಿಕ್ಸ್ ಥರ ಮಾಡಿದರು. ಅದು ಬಹಳ ಅವಾಗೆಲ್ಲ ಗಮನ ಸೆಳೆದಂತಹದ್ದು. ಇದು ಆದಮೇಲೆ ಇದನ್ನು ಸಿನಿಮಾ ಮಾಡಬೇಕು ಅಂತ ಇಟ್ಕೊಂಡು ಕೆ ಶಿವರಾಮ್, ಕನ್ನಡದಲ್ಲಿ I A S ಬರೆದಂಥ ಅಧಿಕಾರಿ, ನಂದಿನಿ ಇದರ ಹೀರೋಯಿನ್ ಆದರು, ಪ್ರಕಾಶ್ ರೈ ಇದರಲ್ಲಿ ಪಾತ್ರ ಮಾಡಿದರು. ಇದರಲ್ಲಿ ಒಂದು ಹಾಡು ನಾಗತಿಹಳ್ಳಿಯವರು ನಾನು ಬರಿತೀನಿ ಬರಿತೀನಿ ಅಂತ ಇಷ್ಟಪಟ್ಟು ಮತ್ತು ಹಂಸಲೇಖ ಅದನ್ನು ಪೂರ್ತಿ ಮಾಡಿದ್ರು. ಓಹೋ ಹಿಮಾಲಯ, ಇದರ ಕೀಬೋರ್ಡ್ ಬಹಳ ವಿಶೇಷವಾಗಿದೆ. ನಿಮ್ಗೆ ಅದರ ಪಿಕ್ಚರೈಸೇಷನ್ ಮತ್ತು ಕೀಬೋರ್ಡ್ ಇದರಲ್ಲಿ ಬಹಳ ವಿಶೇಷವಾಗಿದೆ. ಇದರ ಟೈಟ್ಲ್ ಸಾಂಗು ಬಾನಲ್ಲೇ ಬಾನಲ್ಲೇ ಮಧುಚಂದ್ರಕ್ಕೆ ಸ್ವತಃ ನಾಗತಿಹಳ್ಳಿನೇ ಬರೆದ್ರು. ಇದು ಕೂಡ ಬಹಳ ಪಾಪ್ಯುಲರ್ ಆಯಿತು. ಆಮೇಲೆ ಸಿದ್ಧಲಿಂಗಯ್ಯ, ದಲಿತ ಕವಿ ಸಿದ್ಧಲಿಂಗಯ್ಯವರ ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ, ಇದು ತ್ರಿಶೂಲ ಸಿನಿಮಾದಲ್ಲಿ ಮೊದಲು ಈಗಾಗಲೇ ಬಳಕೆ ಆಗ್ಬಿಟ್ಟಿತ್ತು. ಇದನ್ನು ಮತ್ತೊಂದು ಸಲ ಬಳಸೋದು ಯಾರಿಗಾದ್ರು ಚಾಲೆಂಜ್. ಯಾಕಂದರೆ ಅವ್ರು ತ್ರಿಶೂಲ ಸಿನಿಮಾದಲ್ಲಿ ಯಾರಾದರೂ ಕೇಳಿದರೆ ಇದನ್ನು ಶಿವಮೊಗ್ಗ ಸುಬ್ಬಣ್ಣ ಮತ್ತು ಸಿ ಅಶ್ವಥ್ ಇಬ್ಬರು ಹಾಡಿದ್ರು. ಇಬ್ಬರು ಬಹಳ ಮೇರ ಗಾಯಕರು ಹಾಡಿದ್ದು. ಆದರೆ ಹಂಸಲೇಖ ಈ ಚಾಲೆಂಜನ್ನು ತಗೊಂಡು ಇದನ್ನು ರೀಕ್ರಿಯೇಟ್ ಮಾಡಿದ್ದಾರೆ ಈ ಹಾಡನ್ನು. ಇದು ಕೂಡ ಬಹಳ ಜನಪ್ರಿಯ ಆಯಿತು. ಎಸ್ ನಾರಾಯಣ್ ನಿರ್ದೇಶನ ಮಾಡೋದು ಜಗ್ಗೇಶ್ ಅಭಿನಯಿಸಿದಂತಹ ಸಿನಿಮಾ ಬೇವು ಬೆಲ್ಲ. ಇದು ಹಿಂದೆ ಎಸ್ ಕೆ ಕರೀಂ ಖಾನ್ ಅವರು ಸಾಹಿತ್ಯ ನೀಡಿ ಬೇವು ಬೆಲ್ಲ ಬಹಳ ಜನಪ್ರಿಯ ಆಗಿತ್ತು. ಹಾಗಾಗಿ ಹಂಸಲೇಖ ಸರ್ ಯಾವಾಗಲೂ ಹೇಳೋರು, ಅಂದರೆ ಹಿಂದೊಂದು ಬೇವು ಬೆಲ್ಲ ಬಂದಿದೆಯಪ್ಪ, ಜನ ಬೇವು ಬೆಲ್ಲ ಅಂದ್ಕೊಳ್ಳಿ ಅದನ್ನೇ ನೆನಪು ಮಾಡ್ಕೊಂತಾರೆ, ನಮ್ಮ ಬೇವು ಬೆಲ್ಲ ನೆನಪಾಗಬೇಕು ಅಂಥೇಳಿ ಜನ್ಮ ನೀಡುತ್ತಾಳೆ ತಾಯಿ ಹಾಡನ್ನು ಇದಕ್ಕೆ ಕಂಪೋಸ್ ಮಾಡಿದ್ರು. ಒಂದು ಭಾಷೆ ಬಗ್ಗೆ ಬಹಳ ಅದ್ಭುತವಾದಂಥ ಹಾಡದು. ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಅಂತೆ ಈ ಜನ್ಮ ನೀಡುತ್ತಾಳೆ ತಾಯಿ ಕೂಡ ಬಹಳ ಜನಪ್ರಿಯ ಆಯಿತು. ಅದೇ ರೀತಿ ನಮ್ಮ ಊರು ಚೆಲುವು ಅಂತೊಂದು ಹಾಡು, ಹಾಗೆ ದೇವರಿಗೊಂದು ಕಾಗದ ಬರೆದು ಒಂದು ಬಹಳ ವಿಶಿಷ್ಟವಾದಂತಹ ಗೀತೆ. ಅದು ಗೀತರಚನೆಕಾರನೇ ಸಂಗೀತ ನಿರ್ದೇಶಕ ಆಡಿದಾಗ ಕೆಲವು ಅದ್ಭುತ ಫಲಗಳು ಸಿಗುತ್ತೆ. ಅದರಲ್ಲಿ ಹಾಡು ಬಹುಶಃ ಈ ಕಾಲಘಟ್ಟದ ಎಲ್ಲ ಸಿನಿಮಾಗಳಲ್ಲಿ ಕೂಡ ನಿಮಗೆ ಹಂಸಲೇಖ ಅವರ ಈ ಗುಣ ನಿಮ್ಗೆ ಸಿಕ್ಕತ್ತೆ. ಅಂದರೆ ಆವತ್ತಿನ ಕಾಲಘಟ್ಟದ ಸಾಹಿತ್ಯದ ಸವಾಲು, ಸಂಗೀತದ ಸವಾಲು, ಮತ್ತು ಬದಲಾಗ್ತಿದ್ದ ಆರ್ಕೆಸ್ಟ್ರಾ. ತೊಂಬತ್ತರ ದಶಕದಲ್ಲಿ ನಿಮ್ಗೆ ಆರ್ಕೆಸ್ಟ್ರಾ ಇಡೀ ಭಾರತದಲ್ಲಿ ಬದಲಾಗ್ತಾ ಇತ್ತು. ಅನೇಕ ಉಪಕರಣಗಳನ್ನು ಮೊದಲು ಹಂಸಲೇಖ ಅವರು ಕನ್ನಡಕ್ಕೆ ತೊಗೊಂಡು ಬಂದರು. ನಾನು ಇವತ್ತು ಹೋಗ್ತೀನಿ, ಅವರು ಸಾಮಾನ್ಯ ಕ್ಲಾಸ್ಗೆ ಹೋಗೋಕ್ಕೆ ಮುಂಚೆ ಸರ್ ಬಂದಿದ್ದರೆ ಅವ್ರ ಕ್ಯಾಬಿನ್ಗೆ ಒಂದು ಸಲ ಹೋಗ್ತೀನಿ. ನಾನು ಸಾಮಾನ್ಯ ಪ್ರತಿ ವಾರ ಹೋದಾಗಲೂ ಅವ್ರು ಯಾವುದೋ ಹೊಸ ಇನ್ಸ್ಟ್ರೂಮೆಂಟ್ ತೊಗೊಂಬಂದಿದ್ರು. ಮೊನ್ನೆ ಒಂದು ಇನ್ಸ್ಟ್ರೂಮೆಂಟ್ ತೋರಿಸಿದ್ರು, ನೋಡಯ್ಯ ನಾನು ಸ್ವಿಟ್ಜರ್ಲ್ಯಾಂಡಿಂದ ತರಿಸಿದ್ದೀನಿ, ಇದು ಏನಿಲ್ಲ, ಅದು ಶ್ರುತಿ ಅದು ತಾನೇ ತೆಗೆ ತೊಗೊಳುತ್ತೆ ಇದು ಅಂಥೇಳಿ. ಅವರಿಗೆ ಅಂದರೆ ಇವತ್ತಿಗೂ ಆ ಸಂಗೀತದ ಬಗ್ಗೆ ಏನೋ ಪ್ರಯೋಗಶೀಲತೆ ಇದೆ. ಬಹುಶಃ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಿಷ್ಟು ಮುಖ್ಯವಾದ ಸಿನಿಮಾಗಳ ಬಗ್ಗೆ ಮಾತಾಡೋಣ.